ವಿಸರಣೆ ಅಂದರೆ ಡಿಫ್ಯೂಷನ್, ಅಭಿಸರಣೆ ಅಂದರೆ ಆಸ್ಮೋಸಿಸ್ ಅಥವಾ ಪರಾಸರಣೆ ಅಂತ ಸಹ ಹೇಳ್ತಾರೆ. ಇವುಗಳ ನಡುವಿನ ವ್ಯತ್ಯಾಸಗಳು. ವಿಸರಣೆ: ಅಣುಗಳು ಹೆಚ್ಚಿನ ಸಾಂದ್ರತೆಯ ಪ್ರದೇಶದಿಂದ ಕಡಿಮೆ ಸಾಂದ್ರತೆಯ ಪ್ರದೇಶಕ್ಕೆ ಚಲಿಸುವ ಪ್ರಕ್ರಿಯೆ. ಪರಾಸರಣೆ: ದ್ರವದ ಅಣುಗಳು ಅರೆವಾಹಕ ಪೊರೆಯ ಮೂಲಕ, ಅಂದರೆ ಸೆಮಿ ಪರ್ಮಿಯೇಬಲ್ ಮೆಂಬ್ರೇನ್ನ ಮೂಲಕ ಕಡಿಮೆ ಸಾಂದ್ರತೆಯಿಂದ ಹೆಚ್ಚಿನ ಸಾಂದ್ರತೆಯ ಕಡೆಗೆ ಚಲಿಸುವುದು. ವಿಸರಣೆಗೆ ಸೆಮಿ ಪರ್ಮಿಯೇಬಲ್ ಮೆಂಬ್ರೇನ್ ಅಂದರೆ ನಿರ್ದಿಷ್ಟ ದ್ರವ್ಯ ಪರಿವಾಹಕ ಪಟಲದ ಅವಶ್ಯಕತೆ ಇರುವುದಿಲ್ಲ. ಪರಾಸರಣೆಗೆ ನಿರ್ದಿಷ್ಟ ದ್ರವ್ಯ ಪರಿವಾಹಕ ಪಟಲದ ಅವಶ್ಯಕತೆ ಇದೆ. ಅನಿಲ, ದ್ರವ ಮತ್ತು ಘನ ವಸ್ತುಗಳಲ್ಲಿ ವಿಸರಣೆಯು ನಡೆಯುತ್ತದೆ. ಪರಾಸರಣೆಯು ಕೇವಲ ದ್ರವ ಮಾಧ್ಯಮದಲ್ಲಿ ಮಾತ್ರ ನಡೆಯುತ್ತದೆ. ದ್ರಾವಕ ಮತ್ತು ದ್ರಾವ್ಯ ಎರಡೂ ಅಣುಗಳು ವಿಸರಣೆಯಲ್ಲಿ ಚಲಿಸುತ್ತವೆ. ಪರಾಸರಣೆಯಲ್ಲಿ ಕೇವಲ ದ್ರಾವಕ ಅಂದರೆ ನೀರಿನ ಅಣುಗಳು ಮಾತ್ರ ಚಲಿಸುತ್ತವೆ. ವಿಸರಣೆಯು ಎಲ್ಲ ದಿಕ್ಕುಗಳಲ್ಲಿ ಹರಡುತ್ತದೆ. ಪರಾಸರಣೆಯು ಕೇವಲ ಒಂದೇ ದಿಕ್ಕಿನಲ್ಲಿ ಮಾತ್ರ ನಡೆಯುತ್ತದೆ. ವಿಸರಣೆಗೆ ಉದಾಹರಣೆ ಸುಗಂಧ ದ್ರವ್ಯದ ವಾಸನೆ ಗಾಳಿಯಲ್ಲಿ ಹರಡುವುದು. ಪರಾಸರಣೆಗೆ ಉದಾಹರಣೆ ಒಣದ್ರಾಕ್ಷಿಯನ್ನು ನೀರಿನಲ್ಲಿ ಹಾಕಿದಾಗ ಅದು ಉಬ್ಬುವುದು.
ವಿದ್ಯಾರ್ಥಿಗಳೇ, ವಿಸರಣೆ ಮತ್ತು ಪರಾಸರಣೆ ಎರಡೂ ಸಹ ಹೆಚ್ಚಿನ ಸಾಂದ್ರತೆಯ ಕಡೆಯಿಂದ ಕಡಿಮೆ ಸಾಂದ್ರತೆಯ ಕಡೆಗೆ ಅಣುಗಳು ಚಲಿಸುವುದು. ಆದರೆ ವಿಸರಣೆ ಅಂದರೆ ಎಲ್ಲ ಕಣಗಳು, ಎಲ್ಲ ಅಣುಗಳು, ಅದು ವಾಸನೆ ಇರ್ಬೋದು ಅಥವಾ ಇಂಕ್ ಇರ್ಬೋದು ಅಥವಾ ಯಾವುದೇ ಕಣಗಳಿರ್ಬೋದು ಮತ್ತು ಯಾವುದೇ ಮಾಧ್ಯಮ ಇರ್ಬೋದು. ಮಾಧ್ಯಮ ಅಂದರೆ ಘನ ಮಾಧ್ಯಮ ಅಥವಾ ದ್ರವ ಮಾಧ್ಯಮ, ಅನಿಲ ಮಾಧ್ಯಮ, ಯಾವುದೇ ಮಾಧ್ಯಮದಲ್ಲಿ ಅದು ಚಲಿಸ್ತದೆ ಹೆಚ್ಚಿನ ಸಾಂದ್ರತೆಯ ಕಡೆಯಿಂದ ಕಡಿಮೆ ಸಾಂದ್ರತೆಯ ಕಡೆಗೆ. ಪರಾಸರಣೆ ಅಂದರೆ ಅಲ್ಲಿ ಕೇವಲ ನೀರಿನ ಚಲನೆ ಉಂಟಾಗುವುದು, ಅದು ಸಹ ನಿರ್ದಿಷ್ಟ ದ್ರವ್ಯ ಪರಿವಾಹಕ ಪಟಲದ ಮೂಲಕ, ಅಂದರೆ ಸೆಮಿ ಪರ್ಮಿಯೇಬಲ್ನ ಮೆಂಬ್ರೇನ್ನ ಮೂಲಕ ಇದು ಉಂಟಾಗ್ತದೆ. ಇದು ಇವುಗಳಲ್ಲಿಯ ಮುಖ್ಯ ವ್ಯತ್ಯಾಸ. ಇದನ್ನು ನೀವು ಇವುಗಳ ವ್ಯತ್ಯಾಸವನ್ನು ಕಲಿಯುವಾಗ ಅಥವಾ ಇವುಗಳ ವ್ಯಾಖ್ಯಾನವನ್ನು ಕಲಿಯುವಾಗ ಸರಿಯಾಗಿ ಅರ್ಥೈಸಿಕೊಳ್ಬೇಕು.